ನಮಸ್ಕಾರ guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ಕುಬೇರ ಜಲದೀಪದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕುಬೇರ ಜಲದೀಪವನ್ನು ಯಾವ ದಿನಗಳು ಹಚ್ಚಬೇಕು, ಹಾಗೆ ಯಾವ ರೀತಿ ಹಚ್ಚಬೇಕು ಅನ್ನೋದನ್ನು ಕೂಡ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ. ಕುಬೇರ ಜಲದೀಪವನ್ನು ಸಂಕಲ್ಪ ಮಾಡೋದಕ್ಕಿಂತ ಮೊದಲು ನೀವು ಈ ಒಂದು ದೀಪಗಳನ್ನು ಹಚ್ಚುವಾಗ ಒಳ್ಳೆ ದಿನಗಳು ನೋಡಬೇಕಾಗುತ್ತೆ. ಹಾಗೆ ಮಂಗಳವಾರ ಮತ್ತು ಗುರುವಾರ, ಶುಕ್ರವಾರ ತುಂಬಾ ವಿಶೇಷವಾಗಿರುತ್ತೆ ಅಂತಲೇ ಹೇಳ್ಬೋದು. ಗುರುವಾರನೂ ಸಹ ಈ ಒಂದು ದೀಪವನ್ನು ಹಚ್ಚಬಹುದು. ಹಾಗೆ ಈ ಒಂದು ದೀಪವನ್ನು ಹಚ್ಚೋದಕ್ಕಿಂತ ಮೊದಲು ನಿಮ್ಮ ಮನಸ್ಸಲ್ಲಿ ಒಂದೇ ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ನೀವೇನಾದರೂ ಎಜುಕೇಷನ್ ಬಗ್ಗೆ ಕೇಳೋದಾದರೆ, ಯಾವುದಾದ್ರೂ ಒಂದು ಎಕ್ಸಾಮ್ ಬರೀತಿದ್ದೀರಾ, ಅದರಲ್ಲಿ ನಾನು ಒಂದೊಳ್ಳೆ ಮಾರ್ಕ್ಸ್ ತೊಗೊಂಡು ಪಾಸ್ ಆಗಬೇಕು ಅನ್ನೋದು, ಸ್ಟೂಡೆಂಟ್ಗಳೇನಾದರೂ ಈ ಒಂದು ವ್ರತವನ್ನು ಮಾಡ್ತೀರಾ ಅಂದರೆ ಅದಕ್ಕೂ ತುಂಬ ಒಳ್ಳೆ ಉತ್ತಮ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದ್ರ ಕಡೆಯಿಂದ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ ನಮಗೆ, ಪಾಸಿಟಿವ್ ವೈಬ್ ಅನ್ನೋದು ಜಾಸ್ತಿ ಆಗುತ್ತೆ. ಹಾಗೆ ಈ ಒಂದು ನೀರು ಮತ್ತು ಎಣ್ಣೆಯನ್ನು ಹಾಕಿ ನಾವು ಏನು ದೀಪವನ್ನು ಹಚ್ಚುತ್ತಾ ಇರ್ತೀವಿ ನೋಡಿ, ಈ ದೀಪವನ್ನು ರೆಡಿ ಮಾಡ್ಕೊಳ್ಳುವಾಗಲೇ ನೀವು ಮನಸ್ಸಲ್ಲಿ ಲಕ್ಷ್ಮೀ ದೇವಿಯನ್ನು ನೆನೆಸ್ಕೊಳ್ಬೇಕಾಗುತ್ತೆ. ಓಂ ಶ್ರೀಂ ಲಕ್ಷ್ಮೀ ದೇವಿ ನಮಃ, ಓಂ ಶ್ರೀಂ ಲಕ್ಷ್ಮೀ ದೇವಿ ನಮಃ, ಓಂ ಶ್ರೀಂ ಲಕ್ಷ್ಮೀ ದೇವಿ ನಮಃ ಅನ್ನೋದನ್ನು ನೀವು ಈ ದೀಪವನ್ನು ಹಚ್ಚುವಾಗ ಹಚ್ಚಿ ಮತ್ತು ಆ ಒಂದು ಮನೆ ದೇವರಿಗೆ ಆರತಿನ ಬೆಳಗ್ತೀರಾ ನೋಡಿ, ಅಲ್ಲಿವರೆಗೂ ಕೂಡ ಈ ಒಂದು ಮಂತ್ರವನ್ನು ಪಠನೆ ಮಾಡಬೇಕಾಗುತ್ತೆ. ಹಾಗೆ ಜಲದೀಪವನ್ನು ಯಾವ ರೀತಿ ಹಚ್ಚಬೇಕು ಅಂತ ನೋಡಿದ್ರಲ್ವ, ಮುಕ್ಕಾಲು ಭಾಗ ಅಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ, ಒಂದು ವೀಳ್ಯದೆಲೆನ ಹಾಕ್ಕೊಂಡಿದ್ದೀನಿ. ಹಾಗೆ ಬತ್ತಿ ಎಣ್ಣೆಯಲ್ಲೇ ಅದ್ದಿರಬೇಕು, ಆ ಒಂದು ಬತ್ತಿಯನ್ನು ಹಾಕ್ಕೊಂಡಿದ್ದೀನಿ. ಕಾಲು ಭಾಗದಷ್ಟು ಪ್ಯೂರ್ ಎಳ್ಳೆಣ್ಣೆ ಬರುತ್ತೆ ನೋಡಿ, ಅದನ್ನು ಹಾಕ್ಕೊಂಡಿದ್ದೀನಿ ನಾನು. ನೀವು ಯಾವುದಾದ್ರೂ ದೀಪದ ಆಯಿಲ್ನ ಹಾಕ್ಕೊಳ್ಬೋದು. ಹಾಗೆ ನಾನು ಇವು ಈ ಒಂದು ದೀಪಕ್ಕೆ ನಮಗೆ ಹೇಗೆ ಇಷ್ಟ ಬರುತ್ತೆ ಅಂದರೆ ನಮ್ಮ ಮನಸ್ಸಿಗೆ ಇಷ್ಟ ಆಗೋ ಹಾಗೆ ನಾನು ಅಲಂಕಾರನ ಮಾಡ್ಕೊಂಡಿದ್ದೀನಿ. ಜಲದೀಪವನ್ನು ಹಚ್ಕೊಳ್ಳುವಾಗ ನೀವು ಈ ಒಂದು ಗಾಜಿನ ಬೌಲಾದರೂ ತೊಗೋಬೋದು, ಅಥವಾ ಹಿತ್ತಾಳೆ ಬೌಲು ಅಥವಾ ಬೆಳ್ಳಿ ಬೌಲು ಯಾವುದಾದ್ರೂ ನಿಮ್ಮ ಮನೆಯಲ್ಲಿ ಯಾವುದಿರುತ್ತೆ ಅದನ್ನು ತೊಗೊಳ್ಬಹುದು. ಅಂದರೆ ಗಾಜಿನ ಬೌಲು ಮತ್ತು ಹಿತ್ತಾಳೆದು ಯಾವುದಾದ್ರೂ ವಿಶೇಷವಾಗಿ ಅಂದರೆ ತುಂಬಾ ವಿಶೇಷವಾಗಿರುತ್ತೆ. ಅಂದರೆ ಪ್ಲಾಸ್ಟಿಕ್ಕನ್ನು ಮಾತ್ರ ದೇವರಿಗೆ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ಈ ಒಂದು ದೀಪವನ್ನು ಹಚ್ಚುವಾಗ ನೀರಿಗೆ ಅರಿಶಿನ, ಕುಂಕುಮ, ಹೂವನ್ನು ಹಾಕ್ಕೊಳ್ಬೇಕಾಗುತ್ತೆ. ಈ ರೀತಿ ಹಾಕ್ಕೊಂಡು ಮತ್ತು ಸಂಕಲ್ಪ ಮಾಡ್ಕೊಳ್ಳಿ, ಯಾವ ಕಾರಣಕ್ಕೋಸ್ಕರ ಈ ಒಂದು ದೀಪವನ್ನು ಹಚ್ಚುತ್ತಾ ಇದ್ದೀವಿ ಅಂತ. ಐದು ವಾರ ಅಥವಾ ಒಂಬತ್ತು ವಾರ, ಇಪ್ಪತ್ತೊಂದು ವಾರ, ಇಪ್ಪತ್ತೊಂದು ಶುಕ್ರವಾರ, ಈ ರೀತಿ ಅಂದರೆ ಯಾವುದಾದ್ರೂ ಒಂದು ದಿನ ನಿಮಗೆ ಇಷ್ಟ ಆಗುವ ವಾರನ ನೀವು ಸೆಲೆಕ್ಟ್ ಮಾಡಿಕೊಂಡು ಆ ಒಂದು ದಿನ ಈ ದೀಪವನ್ನು ಹಚ್ಚಬಹುದು. ಗುರುವಾರ, ಶುಕ್ರವಾರ, ಮಂಗಳವಾರ ಯಾವ ದಿನ ಬೇಕಾದರೂ ಹಚ್ಬೋದು. ವಿಶೇಷವಾಗಿ ನಾಳೆನೂ ಕೂಡ ಮಂಗಳವಾರ ಇದೆ, ನಾಳೆನೂ ಕೂಡ ನೀವು ಈ ಒಂದು ದೀಪವನ್ನು ಹಚ್ಚೋದಕ್ಕೆ ಶುರು ಮಾಡ್ಕೊಳ್ಬೋದು. ಯಾಕಂದರೆ ಈ ಒಂದು ತಿಂಗಳು ಮಾಘ ಮಾಸ ತುಂಬಾ ವಿಶೇಷವಾಗಿದೆ ಅಂತಲೇ ಹೇಳ್ಬೋದು. ನಾವು ಯಾವುದೇ ಒಂದು ವ್ರತ ಆಗಲಿ, ಏನೇ ಒಂದು ಸಂಕಲ್ಪ ಮಾಡಿಕೊಂಡು ದೇವರಿಗೆ ನಾವು ಒಂದು ಸೇವೆಯನ್ನು ಸಲ್ಲಿಸ್ತಿದ್ದೀವಿ ಅಂದರೆ ಅದು ಶೀಘ್ರ ಫಲ ಕೊಡುತ್ತೆ ಅನ್ನೋ ಅರ್ಥ. ಹಾಗೆ ಮಾಘ ಮಾಸದಲ್ಲಿ ನಾವು ಎಲ್ಲವನ್ನು ಯಾವುದೇ ರೀತಿ ಪೂಜೆ ಪುರಸ್ಕಾರಗಳನ್ನು ಮಾಡಿದ್ರೆ ಅದರ ಫಲ ತುಂಬ ಅತಿ ಬೇಗ ನಮಗೆ ಸಿಗುತ್ತೆ.
ಹಾಗೆ ಈ ಒಂದು ಜಲದೀಪವನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡಿದ್ರಿ ಅಲ್ವಾ. ಮಾಡಿದಾದಮೇಲೆ ಈ ಒಂದು ದೀಪವನ್ನು ತುಪ್ಪದ ಆರತಿಲೇ ನೀವು ಹಚ್ಕೋಬೇಕಾಗುತ್ತೆ, ಇಲ್ಲಾಂದರೆ ಗಂಧದ ಕಡ್ಡಿ ಮೂಲಕ ಹಚ್ಕೋಬೇಕಾಗುತ್ತೆ. ಈ ಒಂದು ತುಪ್ಪದ ದೀಪದಿಂದ ನಾನು ಹಚ್ಕೊಳ್ತಾ ಇದ್ದೀನಿ. ಈ ಒಂದು ದೀಪವನ್ನು ಹಚ್ಚೋವರೆಗೂ ನಾನು ಓಂ ಶ್ರೀಂ ಲಕ್ಷ್ಮೀ ದೇವಿಯೇ ನಮಃ ಅಂತಲೇ ಅದನ್ನು ನಾಮಸ್ಮರಣೆ ಮಾಡ್ತಾ ಇದ್ದೆ. ದೀಪ ಹಚ್ಚುವಾಗ ನಾನು ಕೆಲವೊಂದು ವಿಡಿಯೋಗಳಲ್ಲಿ ಹೇಳಿದ್ದೀನಿ ಯಾವ ಥರ ಶ್ಲೋಕಗಳನ್ನ ಹೇಳಬೇಕು ಅಂತ. ಓಂ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ. ಇಷ್ಟು ಹೇಳ್ಕೊಂಡ್ರು ಸಾಕು ನೀವು ಈ ಒಂದು ದೀಪದ ಶ್ಲೋಕವನ್ನು. ಹಾಗೆ ದೀಪ ಹಚ್ಚಿದಾದ್ಮೇಲೆ ಮತ್ತೆ ಆ ಒಂದು ದೀಪವನ್ನೇ ನೋಡ್ತಾ ನೀವು, ಅಂದರೆ ನೀರು, ಎಣ್ಣೆ, ದೀಪ ಏನು ಉರಿತಾ ಇದೆ ಅದು ಆ ಒಂದು ದೀಪವನ್ನು ನೋಡ್ತಾ ನೀವು ಸಂಕಲ್ಪ ಮಾಡ್ಕೊಳ್ಳಿ, ನಮ್ಮ ಕಷ್ಟಗಳು ಬಗೆಹರಿಲಿ ಅಂತ. ಅಂದರೆ ಈ ಒಂದು ವ್ರತ ಮಾಡೋದಕ್ಕಿಂತ ಮೊದಲು ಫಸ್ಟು ಗಣೇಶನ ಪೂಜೆ ಮಾಡಬೇಕು, ಆಮೇಲೆ ಮನೆ ದೇವರನ್ನು ನೆನೆಸ್ಕೊಂಡು, ಆಮೇಲೆ ನಿಮಗೆ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡಿ ಈ ಒಂದು ದೀಪವನ್ನು ಹಚ್ಚಿ ದೀಪವನ್ನು ನೋಡಿಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಳಿ. ತುಂಬಾ ಒಳ್ಳೆಯದಾಗುತ್ತೆ, ಪಾಸಿಟಿವ್ ವೈಬ್ ಅಂತ ಮನಸ್ಸಿಗೆ ಸಮಾಧಾನ ಆಗುತ್ತೆ, ಏನೋ ಒಂದು ರೀತಿ ಒಳ್ಳೆಯದಾಗುತ್ತೆ ಅನ್ನೋದು ಒಂದು ಮನಸ್ಸಲ್ಲಿ ನಿಮ್ಮ ಇಟ್ಕೊಂಡು ಒಂದೇ ನಿರ್ದಿಷ್ಟವಾಗಿ ನೀವು ಈ ಒಂದು ವ್ರತವನ್ನು ಆಚರಣೆ ಮಾಡಿ ಒಂದೇ ಮನಸ್ಸಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಈ ಒಂದು ಈ ಒಂದು ದೀಪವನ್ನು ಹಚ್ಚುತ್ತೆ ಏನಂತ ಬೇಡ್ಕೋಬೇಕು ಗೊತ್ತಾ? ನಿಮ್ಮ ಹತ್ರ ಇವಾಗ ಒಂದು ರೂಪಾಯಿ ಅಮೌಂಟ್ ಇರಲ್ಲ ಅಂತ ಅಂದ್ಕೊಳ್ಳಿ. ಆಲ್ರೆಡಿ ನನ್ನ ಹತ್ರ ತುಂಬ ತುಂಬ ದುಡ್ಡಿದೆ ಅನ್ನೋ ಥರ ಫೀಲ್ ಮಾಡ್ಕೊಳ್ಳಿ. ಹಾಗೆ ನೀವೇನಾದರೂ ಒಂದು ಮನೆ ತೊಗೋಬೇಕು ಇಲ್ಲ ಸೈಟ್ ತೊಗೋಬೇಕು ಅಂತ ಅಂದ್ಕೊಂಡಿರ್ತೀರ, ಅದೆಲ್ಲ ನೀವು ತೊಗೊಂಡಿದ್ದೀರಾ, ಅದೆಲ್ಲ ಆಗಿದೆ ಅನ್ನೋ ಥರ ಇಮ್ಯಾಜಿನ್ ಮಾಡಿಕೊಂಡು ಫೀಲ್ ಮಾಡ್ಕೊಳ್ಳಿ. ಮತ್ತು ಇವಾಗ ಎಕ್ಸಾಮ್ ಏನಾದರೂ ಬರೆಯೋಕೆ ಹೋಗ್ತಿದ್ದೀರಾ, ಅದರಲ್ಲಿ ಇನ್ನು ಎಕ್ಸಾಮು ಕೂಡ ಬರ್ದಿರಲ್ಲ ನೀವು, ಎಕ್ಸಾಮಲ್ಲಿ ಎಕ್ಸಾಮಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಎಕ್ಸಾಮ್ನ ಬರೆದಿದ್ದೀನಿ, ಅದರಿಂದ ಒಂದು ಒಳ್ಳೆ ಮಾರ್ಕ್ಸ್ ಬರುತ್ತೆ, ಪಾಸ್ ಆಗಿದ್ದೀನಿ ಅನ್ನೋ ಥರ ನೀವು ಫೀಲ್ ಮಾಡಿಕೊಂಡು ಈ ಒಂದು ದೀಪವನ್ನು ನೋಡ್ತಾ ಇದು ಮಾಡ್ಕೊಳ್ಳಿ. ಅಂದರೆ ಸಬ್ ಕಾನ್ಷಿಯನ್ಸ್ ಮೈಂಡ್ ಏನಿರುತ್ತೆ ನೋಡಿ, ಆ ಒಂದು ಮೈಂಡಲ್ಲಿ ಒಂದೇ ಮನಸ್ಸಿಂದ ಈ ರೀತಿ ನಾವು ಜ್ಞಾನವನ್ನು ಮಾಡಬೇಕಾಗುತ್ತೆ. ಹಾಗೆ ಇದು ನಮಗೆ ಯೂನಿವರ್ಸ್ಗೆ ತಲುಪುತ್ತೆ ಅನ್ನೋ ಒಂದು ಅರ್ಥ ಕೊಡುತ್ತೆ. ಏನಾದರೂ ನಾವು ಮಾಡ್ತಿದ್ದೀವಿ, ನಮ್ಮ ಲೈಫಲ್ಲಿ ಒಳ್ಳೇದಾಗಬೇಕು ಅಂದರೆ ಅದೆಲ್ಲ ಆಗಿದೆ ಅನ್ನೋ ಥರ ನಾವು ಕೇಳಿಕೊಂಡ್ರೆ ಅದು ಖಂಡಿತ ಬೇಗ ಯೂನಿವರ್ಸ್ಗೆ ತಲುಪುತ್ತೆ. ಅದರಿಂದ ನಮಗೆ ರಿಸಲ್ಟು ನಮಗೆ ಪಾಸಿಟಿವ್ ಆಗಿ ಸಿಗುತ್ತೆ. ಹಾಗೆ ಕುಬೇರ ಅನ್ನೋದು ಮೊದಲೇ ಹೇಳಿದೆ ಅಲ್ವಾ, ಇದು ಕುಬೇರ ಜಲದೀಪ ಆಗಿರೋದ್ರಿಂದ ಹಣಕಾಸಿನ ಸಮಸ್ಯೆಗೆ ತುಂಬಾ ತುಂಬ ಒಳ್ಳೆ ವ್ರತ ಇದು ಅಂತಲೇ ಹೇಳ್ಬೋದು. ಈ ಒಂದು ದೀಪವನ್ನು ಹಚ್ಚುವಾಗ ನಿಮಗೆ ಹಣಕಾಸಿನ ಸಮಸ್ಯೆ ಏನಿರುತ್ತೆ ನೋಡಿ ಅದೆಲ್ಲ ಬಗೆಹರಿಯುತ್ತೆ. ನಮ್ಮಲ್ಲಿ ಏನಾದರೂ ಆರ್ಥಿಕ ಸಮಸ್ಯೆ ಹೆಚ್ಚಾಗಿದೆ ಅಂದಾಗ ಈ ಒಂದು ದೀಪವನ್ನು ಹಚ್ಚೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ವೈಬ್ ಅನ್ನೋದು ಜಾಸ್ತಿ ಆಗುತ್ತೆ. ನೀವು ಹಚ್ಚಿದ ಮೂರೇ ವಾರಕ್ಕೆ ನಮಗೆಲ್ಲ ಬಂದುಬಿಡುತ್ತೆ ಅನ್ನೋದು ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕಿಂತ ಈ ಒಂದು ಐದು ವಾರ, ಇಪ್ಪತ್ತೊಂದು ವಾರ ಇಲ್ಲ ಒಂಬತ್ತು ವಾರ ಈ ರೀತಿ ಸಂಪೂರ್ಣ ಮಾಡಿ ಅದಾದಮೇಲೆ ಆ ಮಧ್ಯದಲ್ಲೂ ಕೂಡ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಪಾಸಿಟಿವ್ ಆಗಿ ಕಾಣ್ಬೋದು. ಇಲ್ಲಾಂದರೆ ನೀವು ಮಾಡಿ ಮುಗಿದ ಮೇಲೂ ಕೂಡ ಈ ಒಂದು ರಿಸಲ್ಟು ಕಾಣಬಹುದು. ಅಂದರೆ ನೀವು ಹೇಗೆ ಮಾಡ್ತೀರಾ, ಯಾವ ರೀತಿ ನೀವು ಪಾಸಿಟಿವ್ ಆಗಿ ಕೇಳ್ಕೊತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ಅದಕ್ಕೆ ಹೇಳೋದು ಇದು ಕುಬೇರ ಜಲದೀಪ ಅಂತ. ಈ ಒಂದು ದೀಪಕ್ಕೆ ನಾನು ತುಪ್ಪದ ಆರತಿಯನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ಆರತಿಯನ್ನು ಮಾಡಿದಾದಮೇಲೆ ಆವಾಗಲೂ ಕೂಡ ನಿಮ್ಮ ಮನಸ್ಸಲ್ಲಿ ಎಷ್ಟು ಬೇಡಿಕೆಯನ್ನು ಇಟ್ಟಿರ್ತೀರ ನೋಡಿ, ಅಂದರೆ ಒಂದೇ ಬೇಡಿಕೆ ಇಟ್ಟು ಪೂಜೆ ಮಾಡಿ ಖಂಡಿತ ಶೀಘ್ರ ಫಲ ಕೊಡುತ್ತೆ. ಹಲವಾರು ಬೇಡಿಕೆಗಳನ್ನ ಇಟ್ಟು ಪೂಜೆ ಮಾಡಿದ್ರೆ ಅದಕ್ಕೆ ಫಲ ಸಿಗಲ್ಲ. ನೀವು ಯಾವುದೇ ಒಂದು ಸಂಕಲ್ಪ ಆಗಲಿ ಸೇವೆ ಮಾಡೋದಾಗಲಿ ಒಂದೇ ಬೇಡಿಕೆ ಇಟ್ಟು ಮಾಡಿ ಅದು ಕಂಪ್ಲೀಟ್ ಆಗಿ ಆ ಬೇಡಿಕೆ ಈಡೇರಿದ ಮೇಲೆ ಮತ್ತೆ ನೀವು ಬೇರೆ ಬೇಡಿಕೆ ಸಂಕಲ್ಪ ಮಾಡಿಕೊಂಡು ಆಮೇಲೆ ಮಾಡಬಹುದು. ಹಾಗೆ ಮೊದಲೇ ಹೇಳಿದೆ ಅಲ್ವಾ, ಕುಬೇರ ಜಲದೀಪ ಅಂದರೆ ಕುಬೇರ ಅಂದರೆ ಲಕ್ಷ್ಮಿಯ ಸ್ವರೂಪ ಆಗಿರುತ್ತೆ. ಕುಬೇರ ಅಂದರೆ ಅಂದರೆ ನಾವು ಮಾಡುವಂಥ ಜಲದೀಪದಲ್ಲಿ ಕುಬೇರ ಅಂದರೆ ಕುಬೇರ ಲಕ್ಷ್ಮಿನ ನಾವು ಕಾಣಬಹುದು. ಹಾಗೆ ಲಕ್ಷ್ಮೀ ದೇವಿ ಸ್ವರೂಪ ಈ ಒಂದು ಜಲದೀಪ. ಹಾಗೆ ನಾನು ಮೊದಲೇ ಹೇಳಿರೋ ಹಾಗೆ ಲಕ್ಷ್ಮಿಯನ್ನು ಈ ಒಂದು ದೀಪದಲ್ಲಿ ನೋಡಬೇಕು. ಈ ದೀಪ ತಯಾರಿಸುವಾಗಲೂ ಮತ್ತು ಪೂಜೆ ಮಾಡುವಾಗಲೂ ಸಂಕಲ್ಪ ಮಾಡುವಾಗಲೂ ಲಕ್ಷ್ಮೀ ದೇವರ ನಾಮಸ್ಮರಣೆಯನ್ನು ಮಾಡಿ ಮಾಡುವಾಗ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದೇವರ ನಾಮಸ್ಮರಣೆ ಮಾಡ್ತಾ ಈ ಪೂಜೆ ಆದಮೇಲೆ ನೀವು ನೂರ ಎಂಟು ಬಾರಿ ಓಂ ಶ್ರೀಂ ಲಕ್ಷ್ಮೀ ದೇವಿ ನಮಃ ಅನ್ನೋದನ್ನು ಕೂಡ ಪಠನೆ ಮಾಡ್ಬೋದು. ಈ ಒಂದು ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತಷ್ಟು ಹೊಸ ಮಾಹಿತಿಗಳ ಜೊತೆಗೆ ನಾನು ಬರ್ತೀನಿ. ಧನ್ಯವಾದಗಳು ಸ್ನೇಹಿತರೆ.